ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು shabhu khichdiಯನ್ನು ಹೇಗೆ ಮಾಡೋದನ್ನು ನೋಡೋಣ, ಅಥವಾ ಶಾಬು ಬಗರ್ ಕೂಡ ಅನ್ಬೋದು. ನಾನಿಲ್ಲಿ 1 ಕಪ್ ಆಗೋಷ್ಟು ಸಾಬುದಾನಿಯನ್ನು ತೊಗೊಂಡಿದ್ದೀನಿ. ಇದನ್ನೇನಂತಂದರೆ ಮೊದಲಿಗೆ ತೊಳ್ಕೊತಾ ಇದ್ದೀನಿ. ಇದನ್ನು ತೊಳೆದ ನಂತರ 1 ಕಪ್ ಸಾಬುದಾನಿಗೆ 1-2 ಕಪ್ ನೀರು ಹಾಕಿ ಇದನ್ನು 1 ತಾಸಷ್ಟು ನೆನೆಲಿಕ್ಕೆ ಬಿಡೋದು. ಇವಾಗ ಏನಂತಂದರೆ ಸ್ವಲ್ಪ ಇವಾಗ ಶೇಂಗಾನ ಹುರ್ಕೋಬೇಕು. ಶೇಂಗಾನ ಚೆನ್ನಾಗಿ ಹುರ್ಕೊಂಡು ಹುರಿದ ನಂತರ ಇದನ್ನೇನಂತಂದರೆ ಸಿಪ್ಪೆ ಎಲ್ಲ ತಕ್ಕೋಬೇಕು. ಆಮೇಲೆ ಇದಕ್ಕೆ ಏನೇನು ಬೇಕಂದರೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಬಟಾಟಿ, ಆಮೇಲೆ ಕೊತ್ತಂಬರಿ, ಕರಿಬೇವು. ಇವಾಗ ಏನಂತಂದರೆ ನಾವು ಎಲ್ಲ ಸುಲಿದಂಥ ಶೇಂಗಾನ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡ್ಕೊಂಡ ನಂತರ ಇವಾಗ ನೋಡಿ ಇದು ಶಾಬು ನೆಂದಿದೆ. ಇವಾಗ ಗ್ಯಾಸ್ ಸ್ಟಾರ್ಟ್ ಮಾಡಿಕೊಂಡು ಒಂದು ಕಡಾಯನ್ನು ಇಟ್ಕೊಂಡು ಅದರಲ್ಲಿ ಒಂದು 2-3 ಸ್ಪೂನು ಎಣ್ಣೆಯನ್ನು ಹಾಕ್ಕೊಂಡು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಈಗ ಎಣ್ಣೆ ಹಾಕಿದ ನಂತರ ಇದರಲ್ಲಿ ಸಾಸಿವೆ ಮತ್ತು ಜೀರಿಗೆಯನ್ನು ಹಾಕ್ಕೋಬೇಕು. ಸಾಸಿವೆ ಜೀರಿಗೆ ಹಾಕೊಂಡ ನಂತರ ಈರುಳ್ಳಿಯನ್ನು ಹಾಕ್ಕೊಂಡು ಆಮೇಲೆ ಹಸಿಮೆಣಸಿನ್ಕಾಯಿ ಸ್ವಲ್ಪ ಹಾಕ್ಕೊಳ್ಳೋದು. ಸ್ವಲ್ಪ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಇವಾಗ ಏನಂತಂದರೆ ಬಟಾಟೋನ ಸಣ್ಣಗೆ ಪೀಸ್ ಮಾಡಿ ಹಾಕ್ಕೊಳ್ಳೋದು. ಇದನ್ನು ಎಣ್ಣೆಯಲ್ಲಿ ಸರಿಯಾಗಿ ಹುರ್ಕೊಳ್ಳೋದು, ಫ್ರೈ ಮಾಡಬೇಕು. ಚೆನ್ನಾಗಿ ಏನಂತಂದರೆ ಬಟಾಟೊ ಎಲ್ಲ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಅವಾಗ ಅದು ಟೇಸ್ಟ್ ಆಗಿರುತ್ತೆ, ಇಲ್ಲ ಅಂತಂದರೆ ಟೇಸ್ಟ್ ಆಗಿರಲ್ಲ. ಇವಾಗ ಬಟಾಟೊ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಬಟಾಟೆ ಎಲ್ಲ ಫ್ರೈ ಆದ ನಂತರ ಇದರಲ್ಲಿ ಕರಿಬೇವನ್ನು ಹಾಕಬೇಕು. ಕರಿಬೇವನ್ನು ಹಾಕಿ ಮತ್ತೆ ಇದನ್ನು ಏನಂತಂದರೆ ಚೆನ್ನಾಗಿ ಈರುಳ್ಳಿ, ಮೆಣಸಿನ್ಕಾಯಿ, ಆಮೇಲೆ ಬಟಾಟೆ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು 2 ಸ್ಪೂನ್ ಆಗೋಷ್ಟು ಅರ್ಶಿಣ ಪುಡಿಯನ್ನು ಹಾಕಬೇಕು. ಅರ್ಶಿಣ ಪುಡಿ ಹಾಕಿದ ನಂತರ ಇವಾಗ ಎಲ್ಲನೂ ಏನಂತಂದರೆ ಫ್ರೈ ಆಯಿತು. ಇವಾಗ ನೆನೆದಿರೋಂಥ ಶಾಬುವನ್ನು ಇದರಲ್ಲಿ ಹಾಕಿ ಎಲ್ಲನೂ ಚೆನ್ನಾಗಿ ತಿರುಗಬೇಕು.
ತಿರುವಿದ ನಂತರ ಇದಕ್ಕೆ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಂಥ ಶೇಂಗಾ ಪೌಡರನ್ನು ಹಾಕ್ಕೊಳ್ಳೋದು. ಶೇಂಗಾ ಪೌಡರ್ ಹಾಕೊಳ್ಳೋದ್ರಿಂದ ಇದು ತುಂಬ ಟೇಸ್ಟಿಯಾಗಿರುತ್ತದೆ. ಹಾಗೆ ಇವಾಗ ನಾನು ಶೇಂಗಾ ಪೌಡ್ರ್ ಹಾಕಿ ಎಲ್ಲನೂ ಚೆನ್ನಾಗಿ ತಿರುತ್ತಾ ಇದ್ದೀನಿ. ತಿರುವಿದ ನಂತರ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿದ ನಂತರ ಸ್ವಲ್ಪ ಏನಂತಂದರೆ ಸಕ್ಕರೆನೂ ಕೂಡ ಹಾಕಬೇಕು. ಸಕ್ಕರೆನೂ ಕೂಡ ಹಾಕಿ ಇದನ್ನೆಲ್ಲನೂ ಏನಂತಂದರೆ ಸ್ವಲ್ಪ ಹೊತ್ತು ಚೆನ್ನಾಗಿ ಸ್ವಲ್ಪ ಉರಿಯಲ್ಲಿ ತಿರುಗಬೇಕು. ಸ್ವಲ್ಪ ಹೊತ್ತು ಇದನ್ನು ಮುಚ್ಚಿಡಬೇಕು. ಇವಾಗ ಏನಂತಂದರೆ ಮುಚ್ಚಿಟ್ಟ ನಂತರ ಒಂದು 2 ನಿಮಿಷ ಬಿಟ್ಟ ನಂತರ ನೋಡಿ, ಈ ಕೊತ್ತಂಬರಿ ಸೊಪ್ಪನ್ನು ಆಮೇಲೆ ಹಾಕಿ ಇವಾಗ ಬಗರು ರೆಡಿ ಆಯಿತು. shabhu khichadi ಏನಂತಂದರೆ ರೆಡಿ ಆಯಿತು. ಇದನ್ನು ನಾವು ಉಪವಾಸ ಇದ್ದಾಗ ತಿಂದರೆ ಹಸಿವೆನೇ ಆಗೋದಿಲ್ಲ. ಅದಕ್ಕೆ ಇದನ್ನು ಹೆಚ್ಚು ಜನ ಉಪವಾಸ ಇದ್ದಾಗ ಮಾಡ್ಕೊಂಡು ತಿಂತಾರೆ. ನೀವು ಯಾವಾಗಾದರೂ ಮಾಡ್ಕೊಂಡು ತಿನ್ನಿ. ಇವಾಗ ನೋಡಿ, ನಾನಿವಾಗ ಸರ್ವ್ ಮಾಡ್ತಾಯಿದ್ದೀನಿ. ಈ shabhu khichadi ಅಂತೂ ಸೂಪರಾಗಿತ್ತು. ಇದನ್ನು ನೀವು ನಾಷ್ಟಕ್ಕಾದರೂ ಮಾಡ್ಕೋಬೋದು, ಉಪವಾಸ ಇದ್ದಾಗಾದರೂ ಮಾಡ್ಕೋಬೋದು. ಓಕೆ, ಇದು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.